ಕಮೆಂಟ್ ಏನಿಲ್ಲ ಮ್ಯಾಮ್, ಮಾಡ್ಕೊಳ್ಳಿ ಬಿಡಿ, ನಮಗೇನಂತೆ. ನಾ ನೋ ಕಮೆಂಟ್ ಅಷ್ಟೇ ಹೇಳ್ಬೇಕಷ್ಟೇ.
ಸರ್, ಕಲ್ಟ್ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೂಡ ಹೇಳಿದಾಗೆ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಯಿತು. ಭೀಮಾ ತೀರದ್ದು ಅಲ್ಲಿ ನದಿ ಪಕ್ಕದಲ್ಲಿ ಒಂದು ಬೆಂಕಿಯಾಗಿ ಶೂಟ್ ಮಾಡಿ, ಅದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ
ಸರ್, ಕ್ಲಾರಿಟಿ ಏನಿಲ್ಲ. ನಾವು ಹಂಪಿಯಲ್ಲಿ ಶೂಟಿಂಗ್, ನಾನಂತೂ ಇರಲಿಲ್ಲ, ರಚಿತಾ ರಾಮ್ ಅವ್ರದ್ದು ಪೋರ್ಷನ್ ಇತ್ತು ಶೂಟಿಂಗ್. ಸೊ ಅಲ್ಲಿ ಏನಾಯಿತು, ಒಂದು ಸಾವುದು, ಒಂದು ಹೆಣ ಸಾವುದು ಒಂದು ಸೀನ್ ಇತ್ತು. ಸೊ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಏನೋ ಪ್ರಾಬ್ಲಮ್ ಮಾಡಿದ್ರಂತೆ. ನನಗೂ ಗೊತ್ತಿರಲಿಲ್ಲ ವಿಷಯ. ನಾನು ನಮ್ಮ ಮ್ಯಾನೇಜರ್ ಅನಿಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ವಿಚಾರಿಸ್ಕೊಂಡೆ, ಏನು ಸರ್ ಇದು ಮೀಡಿಯಾದಲ್ಲಿ ನಾನು ನೋಡ್ತಿಲ್ಲ, ಏನಿದು ವಿಚಾರ ಬಗ್ಗೆ ನನಗೆ ಏನಂತ ಹೇಳಿ ಅಂತೆ. ಸೊ ಅವಾಗ ಹೇಳಿದ್ರು, ಸರ್ ಏನೋ ಪ್ರಾಬ್ಲಮ್ ಆಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರುತ್ತಂತೆ ಇದು, ನಾವು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹಾಗೆ ಹೀಗೆ ಅಂತ. ನಮ್ಮ ಪ್ರೊಡ್ಯೂಸರ್ ಫೋನ್ ಮಾಡಿದೆ, ಏನು ಸರ್ ನೀವು ಪರ್ಮಿಷನ್ ತೊಗೊಂಡಿಲ್ವಾ, ಶೂಟಿಂಗ್ ಮಾಡಬೇಕಾಗಿತ್ತಲ್ವಾ? ಪರ್ಮಿಷನ್ ಗಿರ್ಮಿಷನ್ ಎಲ್ಲ ತೊಗೊಂಡಿದ್ದೀವಿ ಸರ್. ಲೋವರ್ ಆಫೀಸರ್ಸ್ಗೆ ಏನಾಗಿತ್ತು ಆವಾಗ ಪ್ರಿಂಟ್ಔಟ್ ಆಗಲಿ PDF file ಫೋನಲ್ಲಿ ಇರಲಿಲ್ಲ.
ಮಾಹಿತಿ
ಅವರೇನು ಅನ್ಕೊಂಡ್ಬಿಟ್ಟವ್ರೆ ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿ. ಆಮೇಲೆ ಸರ್ಟಿಫಿಕೇಟ್ ತೋರಿಸಿದ್ಮೇಲೆ ಎಲ್ಲ ಆರಾಮಾಗಾಯ್ತು ಸರ್.
ಎಸ್ ಸರ್, ತಂದೆಯವರು ಎಷ್ಟು ಖುಷಿಯಾಗಿದ್ದಾರೆ ಸರ್? ಮೊದಲನೇ ಸಿನಿಮಾ ಸೂಪರ್ ಹಿಟ್, ಎರಡನೇ ಸಿನಿಮಾ ಕಲ್ಟ್, ತುಂಬಾ ಸಾಕಷ್ಟು ನಿರೀಕ್ಷೆ ಹುಟ್ಟಿರೋ ಸಿನಿಮಾ. ಅಪ್ಪಾಜಿ ಎಷ್ಟು ಖುಷಿ ಇದೆ?
ಅವರಂತೂ ಎಕ್ಸ್ಪ್ರೆಸ್ ಮಾಡಲ್ಲ, ದಯವಿಟ್ಟು ನೀವೇ ಕೇಳಿ, ನಿಮ್ಮ ಮುಖಾಂತರ ನಾನು ನೋಡ್ತೀನಿ ಅದನ್ನ.
ಸರ್, ಮತ್ತೆ ಇವಾಗ ಈ ಸಲ ಕಲ್ಟ್ ಸಿನಿಮಾದು ಎಲ್ಲೆಲ್ಲಿ ಪ್ಲಾನ್ ಅಭಿಮಾನಿಗಳ ಭೇಟಿ?
ಆದಷ್ಟು ಬೇಗ ಹೇಳ್ತೀನಿ ಸರ್, ಆದಷ್ಟು ಬೇಗ ಹೇಳ್ತೀನಿ.
Zaid sir, ಸಿನಿಮಾ ಅಂತ ಬಂದಾಗ ಎಷ್ಟು ಪ್ರೊಡ್ಯೂಸ್ ಮಾಡ್ಬೇಕಾದ್ರ ಬಗ್ಗೆ ನೀವು ಹಿಂದೆ ಮುಂದೆ ಜಸ್ಟ್ ವಿಜುವಲೈಸೇಷನ್ ಇರ್ಬೋದು ಎಲ್ಲವನ್ನು, ಆದ್ರೂ ಒಂದು ಡ್ರೋನ್ ವಿಚಾರವಾಗಿ ಅದು ನಿಮ್ಗೆ ಕೆಡ್ಸೋಕ್ಕೋಸ್ಕರ ಮಾಡಿದ್ದ ಅಥವಾ ಏನ್ ಆಕ್ಚುಲಿ?
ಅಮ್ಮ, ಅದು ಒಂದು ಇನ್ಸಿಡೆಂಟ್ ಆಗೋಯ್ತು. ಈಗ ಏನಾಗತ್ತೆ ಗೊತ್ತಾ, ಡ್ರೋನ್ ಆಗಲಿ ಅದೇನೇ ಆಗಲಿ ಅವ್ರ ಕರ್ತವ್ಯ, ಅದು ಅವ್ರು ನೋಡ್ಕೊಳ್ಬೇಕಾಗ್ತದೆ. ಅದು ಮಿಸ್ಟೇಕ್ ಆಗೋಯ್ತು. ನಾನು ಅವಾಗ ಅವ್ನಿಗೆ ಹೇಳಿದೆ, ನೋಡಪ್ಪ ತಲೆ ಕೆಡ್ಸ್ಕೊಂಡ್ಬೇಡ, ನಾನು ಜವಾಬ್ದಾರಿ ತಗೊಳಕ್ಕಾಗಲ್ಲ. ಏನಕ್ಕೆ ಈ ಸಿನಿಮಾಗೆ ನೀನು ಹೆಂಗೆ ಪೇಮೆಂಟ್ ತಗೊಂಡು ಕೆಲಸ ಮಾಡ್ತಿದ್ಯಾ, ನಾನು ಹಾಗೇನೆ ಪೇಮೆಂಟ್ ತಗೊಂಡು ಕೆಲಸ ಮಾಡ್ತಾ ಇರೋದು. ನಾನು ನಿರ್ಮಾಪಕ ಬೇಕಿದ್ರೆ ರಿಕ್ವೆಸ್ಟ್ ಮಾಡ್ತೀನಿ, ನಿಂಗೆ ಏನೋ ಒಂದು ಕೊಡ್ಬೋದು ಅಂತ ಹೇಳಿದೆ. ಆಮೇಲೆ ಏನೋ ಒಂದು ಕಾಂಪೋಸಿಷನ್ ನಮ್ಮ ಪ್ರೊಡಕ್ಷನ್ ಅವ್ರು ಕೊಟ್ಟವ್ರೆ.
Thank you.
ಆಯ್ತಲ್ವಾ?
Darshan ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ರೆಸ್ಟ್ ಅಲ್ಲ, ಫೋನ್ ಮಾಡೋಂಥದ್ದು ಅಥವಾ ಏನಾದ್ರು ಪ್ರಯತ್ನ
ಏ ಸರ್, ಈಗ
ಅಲ್ಲ, ಆಗ್ಲೇ ಹೇಳಿ.
ಮಾಡಿದ್ರ, ಮಾತಾಡಿದ್ರ?
ಇಲ್ಲ, ವಿಷ ಖಂಡಿತವಾಗ್ಲೂ ಅವ್ರು ಮಿಸ್ ಮಾಡ್ದಿರತ್ತಾ ನಮ್ಮ ಅಣ್ಣ ಅವರು. ಖಂಡಿತವಾಗ್ಲೂ ರಾತ್ರಿನೇ ನಂಗೆ 12 ಗಂಟೆಗೆ ಫೋನ್ ಮಾಡಿ ವಿಶ್ ಎಲ್ಲ ಮಾಡೋರೆ ಅಷ್ಟೇ ಸರ್.
ಎಸ್ ಸರ್, ಒಳ್ಳೇದು.
ಏನ್ ಹೇಳಿದ್ರಿ, ಏನ್ ಮಾತಾಡಿ?
ಏನ ವಿಶ್ ಮಾಡಿದ್ರೆ ಅಷ್ಟೇ, ಚೆನ್ನಾಗಿರೋ ಒಳ್ಳೇದಾಗ್ಲಿ ಅಂತ ಹೇಳಿ.
ಅವ್ರ ಆರೋಗ್ಯದ ಬಗ್ಗೆ ನೀವು ವಿಚಾರ?
ನಾನು ವಿಚಾರದೆ ಸರ್, ಅವ್ರು ಖಂಡಿತ ಕೇಳಲ್ವಾ, ತಮ್ಮ ಅಂದಮೇಲೆ ಕೇಳಲೇಬೇಕಲ್ವಾ ಸರ್. ಆರಾಮಾಗಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ.
ತಂದೆ ಏನ್ ಗಿಫ್ಟ್ ಕೊಟ್ರು ಸರ್ ಬರ್ಡೇಗೆ?
ಅವ್ರ ಬರ್ಡೇ ಕೂಡ ಈ ಮಂತ್ ಅಲ್ಲಿ.
ಗೊತ್ತಿಲ್ಲ ಮ್ಯಾಮ್, ನೋಡ್ಬೇಕು ಏನು ಕೊಡ್ತಾರೆ ಅಂತ ಹೇಳಿ.
ದರ್ಶನ್ ಸರ್ ಬರ್ಡೇ ಕೂಡ ಈ ಮಂತ್ ಅಲ್ಲಿ ಇನ್ನ
ಎಸ್ ಸರ್, 16ನೇ ತಾರೀಕಿದೆ.
ಸರ್.
ಅವರು ಒಂದು ವಿಡಿಯೋ ಮಾಡಿದ್ದಾರೆ ಕೂಡ ಆಫ್ಟರ್ ರಿಲೀಸ್ ಆದ್ಮೇಲೆ, ಒಂದು 6 ನಿಮಿಷದ ವಿಡಿಯೋ, ತುಂಬಾ ಕ್ಲಾರಿಟಿ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ, ಪ್ರೀತಿಸೋರಿಗೆಲ್ಲರೂ.
ಸರ್. ಸರ್. ಸರ್.
ನೋಡಿರ್ತೀರ ವಿಡಿಯೋ ಕೂಡ.
ಖಂಡಿತ ನೋಡಿದ್ದೀನಿ.
ಅನ್ನಿಸ್ತು ಸರ್ ವಿಡಿಯೋ ನೋಡಿ?
ಖುಷಿ ಆಯಿತು ಸರ್. ಯಾಕಂದ್ರೆ ಅಪ್ಪ ನೆನ್ಸ್ಕೊಂಡು ಅಪ್ಪ ಹೇಳ್ತಾರಲ್ಲ, ಸೊ ಅದು ದೊಡ್ಡ ವ್ಯಕ್ತಿ, ದೊಡ್ಡ ಗುಣ. ಸೊ ಖುಷಿ ಆಯಿತು sir.
Yes sir, ಒಳ್ಳೇದಾಗ್ಲಿ.
Thank you sir, thank you sir. Thank you ಎಲ್ಲರೂ. Thank you sir, thank you sir, thank you sir, thank you sir, thank you sir.